ಒಬ್ಬ ನಟರಾಗಿದ್ರಿ ನೀವು.
ಹೌದು.
ನಟನೆಯ ಮೋಹ ಬಿಟ್ಟು ವ್ಲಾಗಿಂಗ್, ದೇಶ ದೇಶಗಳನ್ನು ಸುತ್ತೋದಕ್ಕೆ ಹೊರಟ್ರಿ. ಬಹಳಷ್ಟು ಜನರಿಗೆ ಆಸೆ ಇರುತ್ತೆ ದೇಶ ದೇಶಗಳನ್ನು ನೋಡಬೇಕು ಅಂತ. ಆದರೆ ಡೆಫಿನೆಟ್ಲಿ ಒಂದಂತೂ ಹೌದು, ಬೇರೆ ದೇಶಗಳನ್ನು ಭೇಟಿಯಾಗೋದ್ರಿಂದ, ಅಲ್ಲಿನ ಕಲ್ಚರನ್ನು ತಿಳ್ಕೊಳ್ಳೋದ್ರಿಂದ ಜ್ಞಾನವೃದ್ಧಿಯ ಜೊತೆಗೆ ನಾವು ನೋಡೋ ಪರ್ಸೆಪ್ಷನ್ ಕೂಡ ಬದಲಾಗುತ್ತೆ, ಜೀವನ ನೋಡೋ ದೃಷ್ಟಿಕೋನ ಕೂಡ ಬದಲಾಗ್ತಾ ಹೋಗುತ್ತೆ. ಬಹಳಷ್ಟು ಜನರಿಗೆ ಆಸೆ ಇದ್ದರೂ ಕೂಡ ಹೋಗೋದಕ್ಕೆ ಸಾಧ್ಯ ಇಲ್ಲ. ಆದರೆ ನಿಮ್ಮಂಥ ವ್ಲಾಗರ್ಸ್ನಿಂದ ಅದೊಂದು ಅದೃಷ್ಟ ಏನಂದರೆ, ಬೇರೆ ಬೇರೆ ದೇಶಗಳು, ಅಲ್ಲಿನ ಸನ್ನಿವೇಶಗಳು, ಅಲ್ಲಿನ ಸಂಸ್ಕೃತಿ ಎಲ್ಲನೂ ನಮ್ಮ ದೇಶದ ಜನರಿಗೆ ಅದರ ಪರಿಚಯ ಆಗ್ತಾ ಇರುತ್ತೆ. ಸೊ ನಟನೆಯಿಂದ ವ್ಲಾಗಿಂಗ್ ಯಾವ್ದು, ಏನು ಪ್ರೇರೇಪಣೆ ಆಯಿತು ನಿಮಗೆ?
ಕೋವಿಡ್ ಆಗ್ಬೋದು, ಗೆಳೆಯನ ಸಾವಾಗ್ಬೋದು, ನಮ್ಮ ಸಂಚಾರಿ ವಿಜಯ್ ನನ್ನ ಕ್ಲೋಸ್ ಸ್ನೇಹಿತರು, ಅವರು ತೀರ್ಕೊಂಡಾಗ, ಹಾಗೆ ಕೋವಿಡ್ ಸಮಯ, ನಟರಿಗೆ ಕೆಲಸ ಇರಲಿಲ್ಲ ಅಥವಾ ಸಿನಿಮಾ ಇಂಡಸ್ಟ್ರಿನೇ ಆಲ್ಮೋಸ್ಟ್ ಮಲ್ಕೊಂಬಿಟ್ಟಿತ್ತು.
ಹ್ಮ್. ಹ್ಮ್.
ಆ ಸಮಯದಲ್ಲಿ ಯೋಚನೆ ಮಾಡ್ತಾಯಿದ್ವಿ, ಈಗ ಕ್ರಿಯೇಟಿವ್ ಆಗಿರೋರಿಗೆ ಸಡನ್ನಾಗಿ ಕೂಡಾಕ್ದಂಗೆ ಜೀವನ ಆದಾಗ ಎಷ್ಟು ತುಂಬ ಕಷ್ಟ ಆಗುತ್ತೆ, ಹಾರೋ ಹಕ್ಕಿನ ಪಂಜರದಲ್ಲಿ ಹಾಕ್ದಂಗೆ. ಆ ರೀತಿ ಬದುಕಬೇಕಾದ್ರೆ ಯೋಚನೆ ಬಂತು, ನನ್ನ ಸಿನಿಮಾ ಸ್ಕಿಲ್ಸ್ನ ಹೆಂಗೆ ಯೂಸ್ ಮಾಡ್ಕೋಬೋದು, ಹೇಗೆ ಈ ಪಂಜರದಿಂದ ಆಚೆ ಹೋಗಿ ಮುಕ್ತನಾಗ್ಬೋದು ಅಂತ.
ಹ್ಮ್.
ಆಗ ಒಂದು ತಲೆಗೆ ಹೊಡೆದಿದ್ದ ಐಡಿಯಾ global kannadiga ಅನ್ನೋ ಒಂದು ಥಾಟ್. ಇದ್ರ ಮುಂಚೆ ಕೂಡ ನಂದು ಯೂಟ್ಯೂಬ್ ವಾಹಿನಿ ಇತ್ತು. ಬಟ್ ಅದ್ರ ಮೂಲಕ ಸಣ್ಣ ಪುಟ್ಟ ವಿಷಯಗಳು, ನಮ್ಮ ಮನೆ ಅಡುಗೆ, ನಾನು ಓಡಾಡ್ತಾ ಇದ್ದಂತಹ ಜಾಗಗಳು, ಇದನ್ನು ತೋರಿಸ್ತಾ ಇದ್ದೆ ಹೊರತು ಒಂದು ಸೀರಿಯಸ್ ಜಿಯೋಪೊಲಿಟಿಕಲ್ ಸಿಚುವೇಶನ್ಗೆ ಯಾವತ್ತೂ ಹೋಗಿರಲಿಲ್ಲ.
ಹ್ಮ್.
ಮೊಟ್ಟ ಮೊದಲನೇ ಬಾರಿಗೆ ರಷ್ಯಾ ದೇಶಕ್ಕೆ ಕಾಲಿಟ್ಟೆ, ಅಲ್ಲಿಂದ ಶುರುವಾಯಿತು.
ಹ್ಮ್.
ಕೋವಿಡ್ ಸಮಯದಲ್ಲಿ ರಷ್ಯಾ ಮಾತ್ರ ಭಾರತ ದೇಶದ ಪಾಸ್ಪೋರ್ಟ್ಗಳಿಗೆ ತೆರೆದ ಹೃದಯದಿಂದ welcome ಮಾಡ್ತಾಯಿದ್ರು.
ಹ್ಮ್.
ಆ ದೇಶಕ್ಕೆ ಹೋಗಿ ಅಲ್ಲಿಂದ ಉಜ್ಬೆಕಿಸ್ತಾನಕ್ಕೆ ಹೋದೆ, ಅದಾದಮೇಲೆ ಸರ್ಬಿಯಾಗೆ ಹೋದೆ. ಒಟ್ಟು 100 ದಿವಸಗಳ ಕಾಲ ನನ್ನ ಮೊಟ್ಟ ಮೊದಲನೇ ಸೋಲೋ ಪ್ರವಾಸ 100 ದಿವಸ ಆಯಿತು.
100 ದಿನ.
<laughs> ಯಾಕೆಂದರೆ ವಾಪಸ್ ಬಂದರೆ ಮತ್ತೆ ಇಲ್ಲಿ ಕೋವಿಡ್ ಸಮಯದಲ್ಲಿ ಮನೇಲಿ ಕೂರಬೇಕಿತ್ತು, ಅದು ಲಾಕ್ಡೌನು, ಅಲ್ಲಿ ಹೋಗ್ಬೇಡ ಮಾಸ್ಕ್ ಹಾಕು ಅಂತ.
ಓ! <laughs>
ಅಲ್ಲಿ ಯಾವ ಮಾಸ್ಕು ಇರಲಿಲ್ಲ, ಅಲ್ಲಿ ಯಾವ ರೂಲ್ಸು ಇರಲಿಲ್ಲ, ಆರಾಮಾಗಿದ್ದೆ ಒಂದು 100 ದಿವಸ.
ಹ್ಮ್. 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 ಹ್ಮ್.
100 ದಿವಸ ಬಿಟ್ಟು ಸಾಕಾಯಿತು, ಜೇಬಲ್ಲಿ ದುಡ್ಡು ಖಾಲಿ ಆಯಿತು, ಅದಕ್ಕೆ ವಾಪಸ್ ಬಂದೆ. <laughs> ಆಗಿನ್ನೂ ಚಾನಲ್ ಶುರುವಾಗಿರಲಿಲ್ಲ.
<laughs> ಓಕೆ.
ಬಂದ್ಬಿಟ್ಟು ಅದಾದಮೇಲೆ ಒಂದು ಸ್ವಲ್ಪ ಒಂದು 6-7 ತಿಂಗಳಾದಮೇಲೆ ಚಾನಲ್ ಶುರು ಮಾಡಿದ್ದು.
ಹ್ಮ್. ಹ್ಮ್. ಹ್ಮ್.